ಸೊ ನಾನು ಬೇಗನೆ ಎದ್ದಿದ್ದೆ ಇವತ್ತು, ತುಂಬಾ ಕೆಲಸಗಳಿದ್ದು.
ಮಾರ್ನಿಂಗ್ ಕೂಡ ಇನ್ನೇನು ಟೈಮ್ ಬೇರೆ ಆಗಿತ್ತಲ್ವ, ಸೊ ಫ್ರೆಶ್ ಅಪ್ ಆದೆ. ಸೊ ಸಿಕ್ಕಾಪಟ್ಟೆ ಚಳಿ ಇತ್ತು ಬೇರೆ, ಬೇಗನೆ ಫ್ರೆಶ್ ಅಪ್ ಆಗಿರೋದ್ರಿಂದ. ಸೊ ಅಷ್ಟರಲ್ಲಿ ಮಾರ್ನಿಂಗ್ ಅಮಾವಾಸ್ಯೆ ಪೂಜೆ ಕೂಡ ಮುಗಿಸ್ಕೊಂಡು ಇನ್ನೇನು ಹೊರಡಬೇಕು ಅಂತ ಟೈಮ್ ಆಗುತ್ತೆ ಅಂದ್ಬಿಟ್ಟು ಬೇಗನೆ ಹೊರಟಿದ್ವಿ. ಯಾಕಂದರೆ ಸಿಕ್ಸ್ ಫೋರ್ಟಿ ತನಕ ಟೈಮ್ ಇತ್ತು ಅಮಾವಾಸ್ಯೆ ಮುಗಿಲಿಕ್ಕೆ. ಸೊ ಹಾಗಾಗಿ ನಾವೆಲ್ಲ ಸ್ವಲ್ಪ ಬೇಗನೆ ಎದ್ಬಿಟ್ಟು ಆ ಒಂದು ದೊಡ್ಡ ಗುಬ್ಬಿ ಅಂತ ಬರುತ್ತೆ, ಅಲ್ಲಿ ತುಂಬಾ ಫೇಮಸ್ಸು. ಮಕ್ಕಳಿಗೆ ಯಾವುದೇ ಆದಂಥ ದೃಷ್ಟಿ ಆಗಿರ್ಬೋದು, ಬೇರೆ ಯಾವುದೇ ಥರದ ಒಂದು ಕೆಟ್ಟ ದೃಷ್ಟಿ ಇದ್ದರೆ ಬೇಗನೆ ಹೋಗುತ್ತೆ. ಮಕ್ಕಳು ತುಂಬ
ನಮ್ಮ ಮೈದಂಗೆ ಟೀ ಥರ ಕೇಳಿದ್ದೀನಿ. ಮೂಗೆಲ್ಲ ಫುಲ್ಲು ಬ್ಲಾಕ್ ಆಗಿದೆ, ಕೋಲ್ಡ್ ಆಗೋ ಥರ ಇದೆ ಫುಲ್ಲು. ವೆದರ್ ಬೇರೆ ಸಿಕ್ಕಾಪಟ್ಟೆ ಚಳಿ ಇದೆ ಆಚೆ. ಅಕ್ಕಂಗೆ ವೇಟ್ ಮಾಡ್ತಾ ಇದ್ದೀವಿ, ಇನ್ನೂ ಬಂದಿಲ್ಲ ಅಕ್ಕ ಭಾವ. ಸೊ ಹಾಗಾಗಿ ನಿಮ್ಗೆ ಹೇಳಿಲ್ಲಲ್ಲ, ನಮ್ಮ ಅಕ್ಕ ಹಾಗೆ ನಮ್ಮ ಭಾವ ಅವ್ರ ಮಗಳಿಗೂ ಕೂಡ ಒಂದು ಮೂರ ಚುಚ್ಚಿಸೋ ಶಾಸ್ತ್ರ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಒಟ್ಟಿಗೆ ಹೋಗೋಣ ಪ್ಲ್ಯಾನ್ ಮಾಡ್ಕೊಂಡ್ವಿ ಸಡನ್ನಾಗಿ. ಸೊ ಹಾಗಾಗಿ ಇವಾಗ ಹೊರಟಿದ್ದೀವಿ. ಆ ಶಾಸ್ತ್ರದ ಬಗ್ಗೆ ನಿಮಗೂ ತೋರಿಸ್ತೀವಿ. ಈ ಚಳಿಗೆ ಬಿಸಿ ಬಿಸಿ ಟೀ ಕೂಡ ಬಂತು. ನನಗಂತೂ ಟೀ ಇಲ್ಲದೆ ಇರೋಕ್ಕಾಗಲ್ಲ. ಎಲ್ಲೇ ನೋಡಿದ್ರು ಫುಲ್ಲು ಕತ್ಲಿದೆ. ವೆಹಿಕಲ್ಸ್ಗಳೆಲ್ಲ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಆಲ್ಮೋಸ್ಟ್ ಇವಾಗ ಫೈವ್ ಓ ಕ್ಲಾಕ್ ಆಗ್ತಾ ಬಂದಿದೆ. ಟೀ ಸಖತ್ತಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ನಾನಂತೂ ತಲೆಗಿಲೆ ಕಟ್ಕೊಂಡು ಬೆಚ್ಚು ಕೂತ್ಬಿಟ್ಟಿದ್ದೀನಿ, ಚಳಿಗೆ ಆಗ್ತಾನೆ ಇಲ್ಲ, ಅಷ್ಟು ಚಳಿ ಇದೆ. ಕೆಮ್ಮು ಬೇರೆ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಸೊ ಅಷ್ಟರಲ್ಲಿ ಕೂಡ ಅಕ್ಕನೂ ಬಂದಳು. ತುಂಬ ಹೊತ್ತಾಯಿತು ವೇಟ್ ಮಾಡ್ತಾ. ನನ್ನ ವಾಯ್ಸು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನನಗೆ ಹುಷಾರಿಲ್ಲದೆ ಇದ್ದರೂ ಕೂಡ ವೀಡಿಯೋನ ಮಾಡ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ ವಾಯ್ಸ್ ಬಗ್ಗೆ. ಸೊ ಫೈನಲಿ ಊರನ್ನ ತಲುಪಿದ್ವಿ ನಾವು. ರಟ್ಟಹಳ್ಳಿ ಹತ್ರ ಬರುತ್ತೆ ಈ ಊರು, ದೊಡ್ಡ ಗುಬ್ಬಿ ಅಂತ. ಅಲ್ಲಿ ಮಕ್ಕಳಿಗೆ ತುಂಬಾ ಮೊರ ಚುಚ್ಚೋದಾಗಿರ್ಬೋದು, ದೃಷ್ಟಿ ಆಗಿದ್ದರೆ ಪ್ರತಿಯೊಂದು ಮಕ್ಕಳಿಗೆ ಏನೇ ಒಂದು ಕೆಟ್ಟ ದೃಷ್ಟಿ ಇದ್ರೂ ಆ ಒಂದು ತಂತಿ ಇರುತ್ತಲ್ವ, ಕಿವಿಗೆ ಚುಚ್ತಾರೆ. ಅದರಿಂದ ಮಕ್ಕಳಿಗೆ ದೃಷ್ಟಿ ಎಲ್ಲ ಬೇಗನೆ ನಿವಾರಣೆ ಆಗುತ್ತೆ. ಆ ಪದ್ಧತಿನ ನಾವೀಗ ಮಾಡಲಿಕ್ಕೆ ಅಂತಲೇ ನಾವು ಇಲ್ಲಿಗೆ ಬಂದಿರೋದು.
ಹಾಂ, ನಾವು ದಾವಣಗೆರೆ, ಇವರು ನದಿ ಹರಳಹಳ್ಳಿ. ಹೌದಾ?
ಬೆಳಿಗ್ಗೆ ಲೇಟ್ ಆಗಲ್ಲ ನಾಲ್ಕಕ್ಕೆ. ಓಂ ಶಿವಾಯ ನಮಃ. ದಕ್ಷಿಣ. ಓಂ ಶಿವಾಯ
ನೂರು ರೂಪಾಯಿ ನೂರು ರೂಪಾಯಿ ಚೇಂಜ್.
ಒಂದು ರೂಪಾಯಿ.
ಐದು ರೂಪಾಯಿ ಚೇಂಜ್.
ಮಾಡ್ಸ್ಕೊಂಡು ಹೋಗ್ತೀಯ ಅಲ್ಲಿ ಒಂದು ರೂಪಾಯಿ ಇಸ್ಕೊಂಬ.
ಕೇಳಿ ಬಾ, ನಾನು ಕೇಳ ಹಂಗೆ.
ನೋಡ, ತೊಟ್ಟೆ ಹೊಡಿತೈತೆ, ತೊಟ್ಟೆ ಹೊಡಿತಾರೆ, ಹೊಟ್ಟೆ ಹೊಡಿತ ನೋಡಿದೆ ನಾನು. ಅವೇ ಬೆಳಗ್ಗೆ ನೋಡಿದವಲ್ಲ. ಹಾಂ. ಓಂ ಗಜಾನಂ ಭೂತನಾಸಿದ್ಧಂ ಕರ್ಪೂರಂ ಸಾಂಗಂ ನಮಾಮಿ ವಿಘ್ನೇಶ್ವರ ಬಾರವಳಿ ಮೂರಸಕ ನೋಡಬೇ. ಓಂ ಗಜಾನಂ ಭೂತಗಣಾಸಿ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಓಂ ನಮಃ ಶಿವಾಯ ನಮೋ ನಮಃ. ಶಿವಾಯ. ಏನು ಬರತ್ತಂದೆ ಅಣ್ಣ?
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ನಮ್ಮ ಹೆಸರು ಮುರ್ಜಾ ಆಚಾರ್ಯ, ಮುರ್ಜಾವ್ ಆಚಾರ್ಯ.
ಮುರ್ಜಾನ್. ಹ್ಮ್ ಹ್ಮ್.
ಸ್ವಲ್ಪ ಹಿಡಿತವಲ್ಲ.
ಜಗದ ಸೂತ್ರವ ಪಿಡಿದವಳಿವಳು ಶಾಂತಿ ಸ್ವರೂಪಿಣಿ, ಧರೆಯ ಕ್ಷಾಮ ನಿವಾರಿಣಿ, ಕಾಲರೂಪಿಣಿ, ಕಾರ್ಯಕಾರಿಣಿ, ಹೃದಯ.
ಆಗೈತಮ್ಮ, ಆಗೈತೆ.
ಆಗೈತಾ?
ಅವನಿಗೆ ದೊಡ್ಡ ಗಮನ ಐತೆ ಐತಿ ಇನ್ನಿಲ್ಲ, ಇನ್ನ ಆಗ ಸ್ಕೂಲ್ನಾಗ ಐತಿ.
ಪರಿಹಾರ ಕ್ಷಣದಿ ಪಾಪವು ಪರಿಹಾರ, ಚಂದ್ರಗುಬ್ಬಿಯ ಹುಟ್ಟವ ಹತ್ತಲು ಕಷ್ಟವು.
ಸೊ ಇವಾಗ ಮುರ ಎಲ್ಲ ಚುಚ್ಚಿದ ನಂತರ ಹಳೆ ಬಟ್ಟೆ ಇದೆಯಲ್ಲ ಮಗುವಿಂದು, ಅದನ್ನು ನಾವು ಬಿಸಾಡಬೇಕಾಗತ್ತೆ. ಅದನ್ನು ಹಾಗೇ ಮನೆಗೆ ಹಾಕ್ಕೊಂಡು ಬೆ ಹೋಗಬಾರ್ದಾಗತ್ತೆ. ಹಾಗಾಗಿ ಸೊ ಅದನ್ನು ಇವಾಗ ನಾವಿಲ್ಲೇ ಬಿಸಾಕ್ತಾ ಇದ್ದೀವಿ. ಇದೇ ಊರಲ್ಲೇ ಬಿಸಾಕಿ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಅವರು ಯಾವ್ದಾದ್ರು ಹೊಳೆಗೆ ಬಿಡಿ ಅಂತ ಹೇಳಿದರು, ಬಟ್ ಅದು ಯಾವ ಊರಲ್ಲಿ ಚುಚ್ಚಿರ್ತಾರೋ ಅದೇ ಊರಲ್ಲಿ ಬಿಸಾಕಿದರೆ ಆ ಮಗುವಿನ ದೃಷ್ಟಿ ಏನಿದೆಯೋ ಅದೆಲ್ಲ ನಿವಾರಣೆ ಆಗುತ್ತೆ. ಹಾಗೆ ಮಾರ್ನಿಂಗ್ ನಮಗೆ ಹಸಿವಾಗಿತ್ತು ಅಂದ್ಬಿಟ್ಟು ಅಲ್ಲೇ ನಿಯರ್ ಆಗಿರುವಂತಹ ಒಂದು ರೆಸ್ಟೋರೆಂಟಿಗೆ ಹೋದ್ವಿ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಇಡ್ಲಿನ ತಿಂದ್ಕೊಂಡು ನಾವು ಹಾಗೆ ಮತ್ತೆ ದಾವಣಗೆರೆ ಕಡೆ ಹೊರಟಿದ್ದೀವಿ ಇವಾಗ. ಸೊ ಮನೆಗೆ ಬಂದ ನಂತರ ಅಕ್ಕ ನಮ್ಮ ಹನಿಮಗೆ ಕೆಂಪು ಓಕುಳಿ ಮತ್ತು ಕರಿ ಓಕುಳಿನ ತೆಗೆದ್ಬಿಟ್ಟು ಆ ದೃಷ್ಟಿ ಏನು ಆಚೆಯಿಂದ ಬಂದಿರ್ತವೋ ಅದನ್ನು ಯಾವಾಗಲೂ ಈ ಥರ ಆಚೆಯಿಂದ ಬಂದ ತಕ್ಷಣ ಮಾಡೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದು.